ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಕರ್ಣ ಪರ್ವದಲ್ಲಿ ಶಲ್ಯ ಸಾರಥ್ಯದಿಂದ ಕರ್ಣನು ಯುದ್ಧಕ್ಕೆ ಹೊರಟುದು ಎಂಬ ಮೂವತ್ತನೆಯ ಅಧ್ಯಾಯಕ್ಕೆ ಸ್ವಾಗತ. ಆಮೇಲೆ ದುರ್ಯೋಧನನು ಕರ್ಣನನ್ನು ಕುರಿತು, ಮಿತ್ರ ಕರ್ಣ, ಈ ಮದ್ರರಾಜನು ನಿನಗೆ ಸಾರಥ್ಯವನ್ನು ಮಾಡುವುದಾಗಿ ಒಪ್ಪಿರುವನು. ಇವನು ಸಾರಥ್ಯದಲ್ಲಿ ಕೃಷ್ಣನಿಗಿಂತಲೂ ಮೇಲಾದವನೆಂದು ತಿಳಿ. ಮಾತಲಿಯು ಇಂದ್ರನ ಕುದುರೆಗಳನ್ನು ನಡೆಸುವಂತೆ ಇವನು ನಿನ್ನ ರಥಾಶ್ವಗಳನ್ನು ನಡೆಸುವನು. ನೀನು ರಥಿಕನಾಗಿ ಈ ಮದ್ರರಾಜನು ಸಾರಥಿಯಾಗಿದ್ದ ಮೇಲೆ ನಿನ್ನ ಒಂದೇ ರಥವು ಪಾಂಡವರನ್ನು ನಿಗ್ರಹಿಸುವುದರಲ್ಲಿ ಸಂದೇಹವೇ ಇಲ್ಲ ಎಂದನು. ಆಗ ದುರ್ಯೋಧನನು ಮತ್ತೊಮ್ಮೆ ಶಲ್ಯನನ್ನು ನೋಡಿ, ಮದ್ರರಾಜ, ಬೆಳಗಾದೊಡನೆ ಯುದ್ಧ ಯುದ್ಧದಲ್ಲಿ ನೀನು ಕರ್ಣನ ಕುದುರೆಗಳನ್ನು ನಡೆಸಬೇಕು. ನಿನ್ನಿಂದ ರಕ್ಷಿತನಾದ ಕರ್ಣನು ಅರ್ಜುನನನ್ನು ಜಯಿಸುವುದರಲ್ಲಿ ಸಂದೇಹವಿಲ್ಲ ಎನ್ನಲು ಶಲ್ಯನು ಸರಿ, ಹಾಗೆಯೇ ಆಗಲಿ ಎಂದು ಹೇಳಿದನು. ಹೀಗೆ ಶಲ್ಯನು ಒಪ್ಪಿಕೊಂಡ ಮೇಲೆ ಕರ್ಣನು ತನ್ನ ಸಾರಥಿಯನ್ನು ಕರೆದು ತನ್ನ ಯುದ್ಧರಥವನ್ನು ಸಿದ್ಧಪಡಿಸೆಂದು ತ್ವರೆಗೊಳಿಸಿದನು. ಒಡನೆಯೇ ಸಾರಥಿಯು ಶಾಸ್ತ್ರೀಯವಾಗಿ ಯುದ್ಧರಥವನ್ನು ಸಿದ್ಧಪಡಿಸಿ ತಂದು ಗಂಧರ್ವ ನಗರಕ್ಕೆ ಸಮಾನವಾದ ಆ ಮಂಗಳ ರಥವನ್ನು ಕರ್ಣನ ಮುಂದೆ ನಿಲ್ಲಿಸಿ ಜಯ ಶಬ್ದದೊಡನೆ ಕರ್ಣನಿಗೆ ಅದನ್ನು ತಿಳಿಸಿದನು. ಮೊದಲೇ ಪುರೋಹಿತರಿಂದ ಶಾಸ್ತ್ರೀಯವಾಗಿ ವೇದಮಂತ್ರ ಪೂರ್ವಕವಾಗಿ ಪೂಜಿಸಲ್ಪಟ್ಟ ಆ ರಥವನ್ನು ಕರ್ಣನು ತನ್ನ ಕೈಯಿಂದ ಮತ್ತೊಮ್ಮೆ ಪೂಜಿಸಿ ಆ ರಥವನ್ನು ಪ್ರದಕ್ಷಿಣ ಮಾಡಿದನು. ಆಮೇಲೆ ಸೂರ್ಯನಿಗೆ ಎದಿರಾಗಿ ನಿಂತು ತನ್ನ ತಂದೆಯಾದ ಸೂರ್ಯದೇವನನ್ನು ನೋಡಿ ಧ್ಯಾನಿಸಿದನು. ಆಮೇಲೆ ಶಲ್ಯನನ್ನು ಕರೆದು ರಥವನ್ನೇರುವಂತೆ ಹೇಳಲು ಮಹಾ ತೇಜಸ್ವಿಯಾದ ಶಲ್ಯನು ಸಿಂಹವು ಪರ್ವತವನ್ನೇರುವಂತೆ ಆ ರಥವನ್ನೇರಿ ಕುಳಿತನು. ಶಲ್ಯನು ರಥದಲ್ಲಿ ಕುಳಿತುದನ್ನು ನೋಡಿದ ಮೇಲೆ ಕರ್ಣನು ತಾನು ಆ ರಥವನ್ನೇರಿ ಮಿಂಚುವ ಮೇಘದ ಮೇಲೆ ಕಾಣಿಸುವ ಸೂರ್ಯನಂತೆ ಶೋಭಿಸಿದನು. ಸೂರ್ಯಾಗ್ನಿಗಳಿಗೆ ಸಮಾನವಾದ ತೇಜಸ್ಸುಳ್ಳ ಅವರಿಬ್ಬರು ಆ ಒಂದೇ ರಥದ ಮೇಲೆ ಕುಳಿತಿದ್ದಾಗ ಸೂರ್ಯ ಅಗ್ನಿಗಳಿಬ್ಬರೂ ಒಂದಾಗಿ ಆಕಾಶದಲ್ಲಿ ಮೇಘದ ಮೇಲೆ ಪ್ರಕಾಶಿಸುವಂತೆ ಕಾಣಿಸಿದರು. ಯಾಗ ಕಾಲದಲ್ಲಿ ಋತ್ವಿಕ್ಕುಗಳು ಸದಸ್ಯರು ವೇದ ಮಂತ್ರಗಳಿಂದ ಇಂದ್ರಾಗ್ನಿಗಳನ್ನು ಸ್ತುತಿಸುವಂತೆ ಹೊಗಳು ಭಟರು ಅವರಿಬ್ಬರನ್ನು ಸ್ತುತಿಸಿದರು. ಶಲ್ಯನು ಕುದುರೆಯ ಹಗ್ಗಗಳನ್ನು ಹಿಡಿದನು. ಕರ್ಣನು ರಥದ ಗದ್ದುಗೆಯ ಮೇಲೆ ಕುಳಿತು ಧನುಷ್ಠಂಕಾರ ಮಾಡುತ್ತಾ ಪರಿವೇಶದ ಮಧ್ಯದಲ್ಲಿರುವ ಸೂರ್ಯನಂತೆ ಜ್ವಲಿಸುತ್ತಿದ್ದನು. ರಥಾರೂಢನಾದ ಕರ್ಣನು ಬಾಣಗಳೆಂಬ ಕಿಡಿಗಳನ್ನು ಹರಡುತ್ತಾ ಮಂದರ ಪರ್ವತದ ಮೇಲಿನ ಸೂರ್ಯನಂತೆ ಶೋಭಿಸಿದನು. ಹೀಗೆ ರಥವನ್ನೇರಿ ಸಿದ್ಧನಾಗಿರುವ ಕರ್ಣನನ್ನು ನೋಡಿ ದುರ್ಯೋಧನನು, ಮಿತ್ರ, ನಿನಗೆ ಮಂಗಳವಾಗಲಿ. ಹಿಂದೆ ದ್ರೋಣನಾಗಲಿ ಭೀಷ್ಮನಾಗಲಿ ಮಾಡದ ಸಾಹಸ ಕಾರ್ಯವನ್ನು ಈ ದಿನದ ಯುದ್ಧದಲ್ಲಿ ನೀನು ಮಾಡಿ ಎಲ್ಲ ಧನುರ್ಧಾರಿಗಳ ಮುಂದೆ ನಿನ್ನ ಅದ್ಭುತ ಪರಾಕ್ರಮವನ್ನು ತೋರಿಸು. ಭೀಷ್ಮ ದ್ರೋಣರಿಬ್ಬರು ಮಹಾರಥರೆಂದು ಕರೆಯಲ್ಪಡುತ್ತಿದ್ದುದರಿಂದ ಆ ಭೀಮಾರ್ಜುನರಿಬ್ಬರನ್ನು ಅವರಿಬ್ಬರೇ ಕೊಲ್ಲುವರೆಂದು ನಾನು ನಂಬಿದ್ದೆನು.
ಆ ನಂಬಿಕೆಯು ತಪ್ಪಿಹೋಯಿತು. ಈಗ ನೀನು ವಜ್ರಪಾಣಿಯಾದ ದೇವೇಂದ್ರನಂತೆ ಯುದ್ಧದಲ್ಲಿ ಪ್ರವೇಶಿಸಿ ಆ ಭೀಷ್ಮದ್ರೋಣರು ಮಾಡದ ವೀರ ಕಾರ್ಯವನ್ನು ನಡೆಸಬೇಕು. ಧರ್ಮರಾಜನನ್ನು ಜೀವದೊಡನೆ ಸೆರೆಹಿಡಿದು ತಂದುಬಿಡು, ಇಲ್ಲವೇ ಅವನನ್ನು ಕೊಂದು ತೀರಿಸಿಬಿಡು. ಹಾಗೆಯೇ ಭೀಮಾರ್ಜುನ ನಕುಲ ಸಹದೇವರನ್ನು ಕೊಂದಾದರೂ ಕೊಲ್ಲು, ಅಥವಾ ಅವರನ್ನು ಜೀವದೊಡನೆಯಾದರೂ ಹಿಡಿದು ತಂದುಬಿಡು. ನಿನಗೆ ಜಯವಾಗಲಿ. ಇನ್ನು ಹೊರಡು. ಪಾಂಡವರ ಸೈನ್ಯವನ್ನೆಲ್ಲ ಈ ಒಂದೇ ದಿನದಲ್ಲಿ ಸುಟ್ಟು ಬೂದಿ ಮಾಡಿವ ಎಂದನು. ಇಷ್ಟರಲ್ಲಿಯೇ ಸಾವಿರಾರು ರಣಭೇರಿಗಳು ತೂರ್ಯಗಳು ಮೊಳಗಿದವು. ಮೇಘಧ್ವನಿಯಂತೆ ವಾದ್ಯಧ್ವನಿಗಳು ಹೊರಟವು. ಕರ್ಣನು ಶಲ್ಯನನ್ನು ನೋಡಿ, ಮಹಾಬಾಹು, ಕುದುರೆಗಳನ್ನು ತಟ್ಟಿ ಬಿಡು. ಈ ದಿನವೇ ನಾನು ಧರ್ಮರಾಜ ಭೀಮಾರ್ಜುನ ನಕುಲ ಸಹದೇವರನ್ನೆಲ್ಲ ತೀರಿಸಿ ಬಿಡುವೆನು. ಅರ್ಜುನನು ನನ್ನ ಬಾಹುವೀರ್ಯವನ್ನು ಈ ದಿನದಲ್ಲಿ ನೋಡಲಿ. ನೂರು ಸಾವಿರ ಸಂಖ್ಯೆಯಿಂದ ಬಾಣಗಳನ್ನು ಸುರಿಸುವ ನನ್ನ ಕೈ ಚಮತ್ಕಾರವನ್ನು ಅವನು ನೋಡ ಅವನು ನೋಡಲಿ. ಶಲ್ಯ ಅವನು ಶಲ್ಯ, ಈಗಲೇ ನಾನು ಪಾಂಡವರ ವಿನಾಶಕ್ಕಾಗಿಯೂ ದುರ್ಯೋಧನನ ಜಯಕ್ಕಾಗಿಯೂ ಉತ್ತಮ ತೇಜಸ್ಸುಳ್ಳ ಬಾಣಗಳನ್ನು ಬಿಡುವೆನು ನೋಡು ಎಂದನು. ಆಗ ಶಲ್ಯನು ಕರ್ಣನನ್ನು ಕುರಿತು, ರಾಧೇಯ, ಮಹಾವೀರ್ಯವುಳ್ಳ ಆ ಪಾಂಡವರನ್ನು ನೀನು ಅಷ್ಟು ತುಚ್ಛವಾಗಿ ಎಣಿಸುವುದು ಸರಿಯೇ? ಅವರು ಸರ್ವಾಸ್ತ್ರಗಳನ್ನು ಬಲ್ಲವರು, ಮಹಾಧನುರ್ಧಾರಿಗಳು, ಎಲ್ಲರೂ ಮಹಾಬಲಾಢ್ಯರು. ಯುದ್ಧಕ್ಕೆ ನಿಂತ ಮೇಲೆ ಜಯಿಸದೆ ಹಿಂತಿರುಗುವವರಲ್ಲ. ಮಹಾತ್ಮರು, ಇತರರಿಂದ ಜಯಿಸಲ ಸಾಧ್ಯರು, ಸತ್ಯ ಪರಾಕ್ರಮವುಳ್ಳವರು. ಅವರು ಸಾಕ್ಷಾತ್ ದೇವೇಂದ್ರನಿಗಾದರೂ ಭಯವನ್ನು ಉಂಟು ಮಾಡತಕ್ಕವರು. ಕರ್ಣ, ನೀನು ಯುದ್ಧರಂಗದಲ್ಲಿ ನಿಂತಾಗ ಸಿಡಿಲಿನ ಧ್ವನಿಯಂತಿರುವ ಆ ಅರ್ಜುನನ ಗಾಂಡೀವ ಘೋಷವು ಒಂದಾವರ್ತಿ ನಿನ್ನ ಕಿವಿಗೆ ಬಿದ್ದರೆ ಆಗ ನೀನು ಇಂತಹ ಮಾತನ್ನು ತಿರುಗಿ ಹೇಳಲಾರೆ. ಮತ್ತು ಆ ಭೀಮನು ನಿನ್ನ ಗಜಸೈನ್ಯವನ್ನೆದುರಿಸಿ ಅವುಗಳ ಕೊಂಬನ್ನು ಮುರಿದು ಅಲ್ಲಲ್ಲಿ ಕುಕ್ಕಿ ಕೊಲ್ಲುವುದನ್ನು ನೀನು ನೋಡಿದರೆ ಆಮೇಲೆ ಇಂತಹ ಜಂಬದ ಮಾತುಗಳನ್ನು ನಿನ್ ಜಂಬದ ಮಾತುಗಳು ನಿನ್ನ ಬಾಯಿಂದ ಹೊರಡಲಾರವು. ಯುದ್ಧರಂಗದಲ್ಲಿ ಧರ್ಮಪುತ್ರನು ನಕುಲ ಸಹದೇವರು ತಮ್ಮ ಬಾಣಗಳಿಂದ ಮೋಡವು ಮುಚ್ಚಿದಂತೆ ಆಕಾಶವನ್ನು ಮರೆಸುವಾಗ ಅದನ್ನು ನೀನು ನೋಡಿದ ಮೇಲೆ ತಿರುಗಿ ಇಂತಹ ಮಾತುಗಳನ್ನು ನುಡಿಯಲಾರೆ. ಮತ್ತು ಆ ಪಾಂಡವರ ಕಡೆಯಲ್ಲಿ ಬಾಣ ವೇಗದಿಂದ ಶತ್ರುಗಳನ್ನು ಓಡಿಸತಕ್ಕ ಇತರ ರಾಜರನ್ನು ಕಂಡಾಗಲೂ ನೀನು ಆ ಮಾತುಗಳನ್ನು ಆಡಲಾರೆ. ಅದೊಂದನ್ನು ನೋಡದ ಮೊದಲು ನೀನು ಹೀಗೆ ಪರಾಕ್ರಮವನ್ನು ಹೇಳಿಕೊಳ್ಳಬಹುದು ಎಂದನು. ರಾಜೇಂದ್ರ, ಈ ಮಾತುಗಳನ್ನು ಲಕ್ಷ್ಯ ಮಾಡದೆ ಕರ್ಣನು ಇರಲಿ ನೋಡುವೆ ಎಂದು ಸುಮ್ಮನಾದನು. ಇದು ಮೂವತ್ತನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥೆಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.